ಚಿಕ್ಕನೇರಳೆ ಸಹಕಾರ ಸಂಘದಲ್ಲಿ 3.97 ಲಕ್ಷ ನಿವ್ವಳ ಲಾಭ. ನ್ಯೂಸಿಫೈವ್ಗೆ ಸ್ವಾಗತ. ಪಿರಿಯಾಪಟ್ಟಣ ತಾಲೂಕಿನ ಬೆಟ್ಟದಪುರ ಸಮೀಪದ ಚಿಕ್ಕನೇರಳೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘವು ಅನೇಕ ಏಳು ಬೀಳುಗಳು ಮತ್ತು ಸದಸ್ಯರ ಶ್ರಮದಿಂದ ರೈತರ ಆಶಾಕಿರಣವಾಗಿದೆ ಅಂತ ಅಧ್ಯಕ್ಷ ಡಿಎಸ್ ಆನಂದ್ ತಿಳಿಸಿದರು. ಚಿಕ್ಕನೇರಳೆ ಸಹಕಾರ ಸಂಘದ 2023-24ನೇ ಸಾಲಿನ ವಾರ್ಷಿಕ ಮಹಾಸಭೆಯಲ್ಲಿ ಮಾತನಾಡಿ, ರೈತರಿಗೆ ಸಕಾಲಕ್ಕೆ ತಕ್ಕಂತೆ ಸರ್ಕಾರದ ನೆರವಿನಿಂದ ಹಲವು ಅಭಿವೃದ್ಧಿ ಯೋಜನೆಗಳ ಮೂಲಕ ನೆರವು ನೀಡುತ್ತಿದೆ. ಅವರಿಗೆ ಅಗತ್ಯವಾದ ವಿಶೇಷ ಸವಲತ್ತುಗಳನ್ನು ತಲುಪಿಸಲು ಸಾಧ್ಯವಾಗ್ತದೆ. ಸಹಕಾರ ಸಂಘಗಳು ಬರೀ ಸಾಲ ಕೊಡೋದಕ್ಕಷ್ಟೇ ಸೀಮಿತವಾಗಿರದೆ ರೈತರಿಗೆ ರಸಗೊಬ್ಬರ, ಕ್ರಿಮಿನಾಶಕ ಔಷಧಗಳು ಸೇರಿದಂತೆ ಇತರ ಸೌಲಭ್ಯಗಳನ್ನು ನೀಡ್ತಾ ಇದ್ದು, ಸಹಕಾರ ಸಂಘದಿಂದ ಸಾಲ ಸೌಲಭ್ಯವನ್ನು ಪಡೆದ ರೈತರು ಸಕಾಲದಲ್ಲಿ ಮರುಪಾವತಿಸಬೇಕು. ರೈತರ ಆದಾಯಕ್ಕೆ ತಕ್ಕಂತೆ ರೈತರಿಗೆ ಸಾಲ ನೀಡುತ್ತಿದ್ದೇವೆ. ಅದೇ ರೀತಿ ಸಾಲ ಪಡೆದ ರೈತರು ನಿಗದಿತ ಸಮಯದಲ್ಲಿ ಮರುಪಾವತಿ ಮಾಡುವ ಮೂಲಕ ಸಂಘವನ್ನು ಸದೃಢವಾಗಿ ಬೆಳೆಸಲು ಸಹಕರಿಸಬೇಕು ಅಂದರು. ಸಂಘದ ಪ್ರಭಾರ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಎಚ್ಸಿ ಅಭಿ ಮಾತನಾಡಿ, ಸಂಘವು 2023-24ನೇ ಸಾಲಿನಲ್ಲಿ ರೈತರಿಗೆ ಸೌದೆ ಸಾಲ, ಟ್ರ್ಯಾಕ್ಟರ್ ಸಾಲ ಸೇರಿದಂತೆ ಅನೇಕ ವಿಧದ ಸಾಲ ಸೌಲಭ್ಯಗಳನ್ನು ನೀಡುವ ಮೂಲಕ 3.97 ಲಕ್ಷ ನಿವ್ವಳ ಲಾಭ ಗಳಿಸಿದೆ. ರೈತರನ್ನ ಆರ್ಥಿಕವಾಗಿ ಸಬಲರನ್ನಾಗಿಸೋದು ಸಹಕಾರ ಸಂಘದ ಮೂಲ ಉದ್ದೇಶವಾಗಿದೆ ಎಂದರು. ಮಳೆ ನಂಬಿ ವ್ಯವಸಾಯ ಮಾಡುವ ರೈತ ಆರ್ಥಿಕವಾಗಿ ಕುಗ್ತಿದ್ದಾನೆ. ಈ ನಿಟ್ಟಿನಲ್ಲಿ ಸಂಕಷ್ಟಕ್ಕೊಳಗಾದ ರೈತರಿಗೆ ಸಹಕಾರ ಸಂಘಗಳು ಶೂನ್ಯ ಬಡ್ಡಿ ಸಾಲ ಸೌಲಭ್ಯವನ್ನು ಒದಗಿಸಿಕೊಟ್ಟಿದೆ. ಈ ಮೂಲಕ ರೈತರನ್ನ ಆರ್ಥಿಕವಾಗಿ ಸಬಲರನ್ನಾಗಿ ಮಾಡ್ತಿದೆ ಎಂದರು.
ಐತೆ ಅಂದ್ರೆ FD ಸುಮಾರು ಕಂಪ್ಲೇಂಟ್ ಬಂದೈತೆ. ಆ FD ದುಡ್ಡು ಕೊಡೋಕ್ಕೂ ದುಡ್ಡಿಲ್ಲ. ಬಳಕೆ ಸಾಲ ವಸೂಲಿ ಆಗಬೇಕು, ಬಳಕೆ ಸಾಲ ವಸೂಲಿ ಆಗಿಲ್ಲ. ಮೊನ್ನೆ ಚೆಕ್ ಹಾಕಿದ್ದಾರೆ, ಚೆಕ್ಕಲ್ಲಿ ಎಲ್ಲ ವಾಪಸ್ ಬಂದೈತೆ ದುಡ್ಡಿಲ್ಲ ಅಂತ. ಅದು ಮುಂದೆ ಏನು ಕಾನೂನು ಕ್ರಮ ತಗೋಬೇಕು ತಗೊಂಡು ಅದನ್ನ ಕೋರ್ಟ್ಗೆ ಹಾಕಿ ಏನು ನಡೀತದೆ ಕೋರ್ಟಲ್ಲಿ ಮುಂದೆ ನೋಡಿ ಅದು ಬಂದಮೇಲೆ.
ಯಾರು ಬಳಕೆ ಸಾಲದವ್ರಿಗೆ ಚೆಕ್ ಹಾಕಿದ್ದೀರಾ?
ಹಾಂ.
2006-7 ದುರುಪಯೋಗದ ಬಾಬ್ತು 2,24,45,536. ಇದು ಜವಾಬ್ದಾರಿ. ಇನ್ನು ಆಸ್ತಿ ವಿವರಗಳು: ಬ್ಯಾಂಕ್ ಸಿಲ್ಕು ಜಿಲ್ಲಾ ಬ್ಯಾಂಕ್ ಪಿರಿಯಾಪಟ್ಟಣ 3,13,212, ಜಿಲ್ಲಾ ಬ್ಯಾಂಕ್ ಚಾಲ್ತಿ ಬೆಟ್ಟದಪುರ ಹಾಂ
ಈ ದುರುಪಯೋಗ ಅಂದ್ರೆ ಅದು ಯಾವ್ದು ಹೇಳಪ್ಪ ಅದು? ದುರುಪಯೋಗ ಅಂತ ಹೇಳ್ದಲ್ಲ, ಅದು ಯಾವುದು, ಎಷ್ಟು ಲಕ್ಷ ಅಂತ ಅದು?
ಸರ್ 22,910. ಬ್ಯಾಂಕ್ ಶುಲ್ಕ ಜಿಲ್ಲಾ ಬ್ಯಾಂಕ್ ಚಾಲ್ತಿ ಪಿರಿಯಾಪಟ್ಟಣ 3,13,212, ಚಾಲ್ತಿ ಖಾತೆ ಜಿಲ್ಲಾ ಬ್ಯಾಂಕ್ ಚಾಲ್ತಿ ಖಾತೆ ಬೆಟ್ಟದಪುರ 9,68,602, ಸಿಟಿ ಕ್ರೆಡಿಟ್ ಬ್ಯಾಂಕ್ ಉಳಿತಾಯ ಖಾತೆ 41,216, ಜಿಲ್ಲಾ ಬ್ಯಾಂಕ್ ಲೀಕೇಜ್ ಸಾಲ 1,000, ಟೋಟಲ್ 1,32,13,24,030. ಧನವ್ಯಯಗಳು: ಜಿಲ್ಲಾ ಬ್ಯಾಂಕ್ ಷೇರು 26,88,000, ಇತರೆ ಹೂಡಿಕೆಗಳು 81,143, NSC 10,000, ಜಿಲ್ಲಾ ಬ್ಯಾಂಕ್ನಲ್ಲಿ ನಿಧಿ 3,93,545, ಟೋಟಲ್ 31,72,688.